ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸೋಂಪುರ ಗ್ರಾಮದಲ್ಲಿ ಮಹಾಮಹಿಮ ಕಲಬುರ್ಗಿ ಶ್ರೀ ಶರಣಬಸವೇಶ್ವರ ಐವತ್ತೇಳನೇ ಜಾತ್ರಾ ಮಹೋತ್ಸವ, ಸಾಮೂಹಿಕ ವಿವಾಹ, ತುಲಾಭಾರ ಹಾಗೂ ಪುರಾಣ ಮಂಗಳೋತ್ಸವ ಇನ್ನೂರ ಐವತ್ತೊಂದು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಲಾಯಿತು. ಜಾತ್ರೆಯು ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರವಿವಾರ ಶ್ರೀ ಶರಣಬಸವೇಶ್ವರರ ಪುರಾಣ ಮಂಗಳ ಮತ್ತು ಐವತ್ತೇಳನೇ ಜಾತ್ರಾ ಮಹೋತ್ಸವ, ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಲಿಂಗೈಕ್ಯ ಫಕೀರಯ್ಯ ಸ್ವಾಮಿಗಳು ಹಿರೇಮಠ ಹಳ್ಳಿಕೇರಿ ಸೋಂಪುರ ಇವರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗುತ್ತದೆ ಅಂತ ದೇವಸ್ಥಾನದ ಭಕ್ತರಾದ ಸಣ್ಣ ಮೈಲಾರಗೌಡ ಮಲ್ಲಗೌಡರು ತಿಳಿಸಿದರು. ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇನ್ನೂರ ಐವತ್ತೊಂದು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರವಿವಾರ ಶ್ರೀ ಶರಣಬಸವೇಶ್ವರರ ಪುರಾಣ ಮಹಾಮಂಗಲ ಮತ್ತು ಸಾಮೂಹಿಕ ವಿವಾಹ ತುಲಾಭಾರ ಕಾರ್ಯಕ್ರಮಗಳು ನೆರವೇರುತ್ತವೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಿವಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಬೆದವಟ್ಟಿ, ಜಗದ್ಗುರು ಅಭಿನವ ಗದ್ದಿಗೇಶ್ವರ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಪ್ಪಳ, ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಶಾಖಾಮಠ ಕೂಕನೂರು, ಶ್ರೀ ಬಲವಂತ ಶರಣರು ಪೀಠಾಧಿಪತಿಗಳು ಶರಣಬಸವೇಶ್ವರ ಮಠ ಅರಳಗುಂಡಿಗಿ, ನಾಡೋಜ ಡಾಕ್ಟರ್ ಜಗದ್ಗುರು ಅನ್ನದಾನ ಮಹಾಸ್ವಾಮಿಗಳು ಸಂಸ್ಥಾನ ಮಠ ಮುಂಡರಗಿ, ಶ್ರೀ ಶಿವಶಾಂತ್ ವೀರಶರಣರು ಸುಕ್ಷೇತ್ರ ಬಾಳಗನೂರು, ಪರಮಪೂಜ್ಯ ಕಲ್ಲಯ್ಯಜ್ಜನವರು ಸುಕ್ಷೇತ್ರ ವೀರೇಶ್ವರ ಪುಣ್ಯಾಶ್ರಮ ಗದಗ, ಇನ್ನು ಅನೇಕ ಹರಗುರುಚರ ಮೂರ್ತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದು, ಮುಖ್ಯ ಅತಿಥಿಗಳಾಗಿ ಅಶೋಕ್ ಶಿಗ್ಗಾವಿ ತಹಶೀಲ್ದಾರ್ ಕುಕನೂರು, ಗುರುರಾಜ್ ಟಿ ಪಿಎಸ್ಐ ಕುಕನೂರು, ಸುರೇಶ್ ನಾಯಕ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಡಲಗೇರಿ ಇವರೆಲ್ಲ ಪಾಲ್ಗೊಳ್ತಾ ಇದ್ದು, ಇನ್ನು ಅನೇಕರು ಜಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಸೇವಾ ಸಮಿತಿಯವರು ಹಾಜರಿದ್ದರು. Chennaiah Hiremath, N K S T V four, Kukanur.
ಯಾವತ್ತು ಸೋಂಪುರ ಗ್ರಾಮದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರಲೇ ಹಾಗೂ ಹಿರಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಗ್ರಾಮದಲ್ಲಿ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನೆರವೇರುತ್ತದೆ. ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ಸೋಂಪುರ ಗ್ರಾಮದಲ್ಲಿ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ರವಿವಾರರಂದು ಮಹಾಮಹಿಮ ಕಲಬುರಗಿ ಶ್ರೀ ಶರಣಬಸವೇಶ್ವರರ ಐವತ್ತೇಳನೇ ಜಾತ್ರಾ ಮಹೋತ್ಸವ, ಸಾಮೂಹಿಕ ವಿವಾಹ, ತುಲಾಭಾರ ತುಲಾಭಾರ ಹಾಗೂ ಪುರಾಣ ಮಹಾಮಂಗಳೋತ್ಸವ. ಆಮಂತ್ರಣ ಪತ್ರಿಕೆ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ಪರಮ ಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು ಸುಕ್ಷೇತ್ರ ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರು ತುಲಾಭಾರ ಜರುಗುವುದು. ತುಲಾಭಾರ ಸೇವೆ ಗ್ರಾಮದ ಯುವ ಮಿತ್ರರಿಂದ. ಬಂಧುಗಳೇ, ಎರಡು ಎರಡು ನೂರ ಐವತ್ತೊಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಲಿಂಗೈಕ ವೇದಮೂರ್ತಿ ಪರಮ ಪೂಜ್ಯ ಫಕೀರಯ್ಯ ಮಹಾಸ್ವಾಮಿಗಳು ಹಿರೇಮಠ ಹಳ್ಳಿಕೇರಿ ಸಾಕಿನ್ ಸೋಂಪುರ್ ಇವರ ಆಶೀರ್ವಾದದೊಂದಿಗೆ ಪ್ರತಿ ವರ್ಷದ ಪದ್ಧತಿಯಂತೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಸೋಂಪುರ ಗ್ರಾಮದಲ್ಲಿ ಐವತ್ತೇಳನೆಯ ವರ್ಷದ ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣವು ಇದೇ ಶ್ರೀ ಮಣ್ರೂಪಾಯಿ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರನೇ ಕ್ರೋಧಿನಾಮ ಸಂವತ್ಸರ ಚೈತ್ರ ಶುದ್ಧ ಹದಿನೈದು ಪೌರ್ಣಿಮಾ ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಪ್ರಾರಂಭವಾಗಿ ವೈಶಾಖ ಶುದ್ಧ ಪಂಚಮಿ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿವಾರ ಮಹಾಮಂಗಲಗೊಳ್ಳುವುದು. ದಿವ್ಯ ಸಾನ್ನಿಧ್ಯ ಶ್ರೀ ಸಂಗಮೇಶ್ವರ ಶಿವಾಚಾರ್ಯಗಳು ಬೆದವಟ್ಟಿ ಆಗಮಿಸ್ತಾರೆ. ಶ್ರೀ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸಂಸ್ಥಾನ ಮಠ ಗವಿಮಠ ಕೊಪ್ಪಳ. ಪರಮ ಪೂಜ್ಯ ಶ್ರೀ ಮಹಾದೇವ ದೇವರು ಅನ್ನದಾನೇಶ್ವರ ಶಾಖಾ ಮಠ ಕುಕ್ನೂರು. ಪರಮ ಪೂಜ್ಯ ಶ್ರೀ ಬಲವಂತ ಶರಣರು ಪೀಠಾಧಿಪತಿಗಳು ಶರಣಬಸವೇಶ್ವರ ಮಠ ಅರಳಗುಂಡಗಿ. ಶ್ರೀ ಮನ್ ಶ್ರೀ ನಾಡೋಜಿ ಜಗದ್ಗುರು ಅನ್ನದಾನ ಮಹಾಸ್ವಾಮಿಗಳು ಸಂಸ್ಥಾನ ಮಠ ಮುಂಡ್ರಿಗಿ. ಪರಮ ಪೂಜ್ಯ ಶಿವಶಾಂತ ವೀರ ಶರಣರು ಸುಕ್ಷೇತ್ರ ಬಳಗಾನೂರು ಗದಗ ಜಿಲ್ಲೆ. ಪರಮ ಪೂಜ್ಯ ಕಲ್ಲಯ್ಯಜನರು ಸುಕ್ಷೇತ್ರ ವೀರ ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರಿಂದ ಆಶೀರ್ವಚನ. ಸನ್ಮಾನ್ಯ ಶ್ರೀ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಅಶೋಕ್ ಸಿಂದಗಿ ತಹಸೀಲ್ದಾರ್ ಕುಕ್ನೂರು, ಸನ್ಮಾನ್ಯ Gururaj T V P S I Kuknur, Shri Suresh Nayak P D O ಗ್ರಾಮ ಪಂಚಾಯಿತಿ ಮಂಡಲಗಿ. ಪುರಾಣ ಪ್ರವಚನಕಾರರಾದ ಶರಣರು ಶ್ರೀ ಗುಂಡಣ್ಣ ಶರಣರು ಸಿದ್ಧಾರೂಢ ಮಠ ಸಾಕಿನ್ ಹುಣಸಾಳ್ ಪಿ ಬಿ ತಾಲೂಕ್ ಬಾಗೇವಾಡಿ ಜಿಲ್ಲಾ ವಿಜಯಪುರ. ಪುರಾಣ ಪಠಣಕಾರರು ಹಾಗೂ ಸಂಗೀತ ಶ್ರೀ ಎಂ ಶರೀಫ್ ಸಾಹೇಬ್ ಬಾಬ್ ಮಾಬು ಸಾಹೇಬ್ ಎಲಿಗಾರ್ ಗವಾಯಿಗಳು ಸಾಕಿನ್ ಬನ್ನಿಕೊಪ್ಪ ತಾಲೂಕು ಕುಕ್ನೂರು. ತಬಲಾವಾದಕರು ಕಾಶಪ್ ಮಾಸ್ಟರ್ ಚಿಕ್ಕಣ್ಣವರು ಇವರ ಶಿಷ್ಯರಾದ ಶ್ರೀ ಸಂಜೀವ್ ಕುಮಾರ್ ಗುರುಕರ್ ಸಾಕಿನ್ ಡೋಣಿ ತಾಲೂಕು ಮುಂಡ್ರಿಗಿ ಜಿಲ್ಲಾ ಗದಗ. ಈ ಕಾರ್ಯಕ್ರಮವು ನೆರವೇರುತ್ತದೆ. ಗ್ರಾಮದ ಯಾವತ್ತು ಸದ್ಭಕ್ತರು ಪರಸ್ಥಳದಿಂದ ಬಂದಂಥ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಗೊಳಿಸಬೇಕೆಂದು ತಮ್ಮಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.